ಈಗ ಸಾವಯವ ಪದ್ಧತಿಯಲ್ಲಿ ಹೇಗೆಲ್ಲ ಪೋಷಕಾಂಶಗಳನ್ನ ಒದಗಿಸ್ತಾ ಇದ್ದೀರಾ?
ಮೊದಲು ಮಾಡಿದ್ದು ಸರ್ ಜೀವಾಮೃತನೇ ಮತ್ತೆ ಬೀಜಾಮೃತ, ಇದನ್ನೇ ಪಾಳೇಕರ್ ಅವ್ರ ಮೆಥಡೇ ತುಂಬಾ ಹತ್ರ ಸಾವಯವಕ್ಕೆ ಯಾರು ಹೋಗದಾದ್ರೂ ಪಾಳೇಕರ್ ಅವ್ರ ಮೆಥಡ್ ತುಂಬಾ ಚೆನ್ನಾಗಿದೆ.
ಹಾ.
ಹಾಗಾಗಿ ನಾನು ಆವಾಗ ಜೀವಾಮೃತ ಬೀಜಾಮೃತ ಇದನ್ನೇ ಮಾಡಿಕೊಂಡು ಮತ್ತೆ ಸೊಪ್ಪುಗಳು ಹೇರಳವಾಗಿ ಸಿಗೋದು ಸರ್ ನಮಗೆ, ಹಸಿ ಸೊಪ್ಪುಗಳೆಲ್ಲ ಸಿಗೋದು.
ಹ್ಮ್. ಹಾ. ಹಾ.
ಮತ್ತೆ ಈಗ ಜೀವಾಮೃತದಲ್ಲಿ ಏನು ಅಂದ್ರೆ ಇದಿಲ್ಲ, ಸಾರಜನಕ ಇಲ್ಲ.
ಹ್ಮ್.
ಹಾಗಾಗಿ ಅಲ್ಲಿಗೆ ದ್ವಿದಳ ಧಾನ್ಯದ ಬೆಳೆಗಳನ್ನ ಹಾಕೊಂಡು ಎಲ್ಲ ಮಾಡಿಕೊಂಡು ನಾನು ಏನು ನನಗೆ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟನ್ನೇ ಮಾಡ್ಕೊಂಡು ಹೋಗಿದ್ದು.
ಹ್ಮ್. ಹ್ಮ್.
ಆಮೇಲೆ ಇನ್ನು ಬಾಕಿದ್ಕೆಲ್ಲ ಏನು ಮಾಡ್ಬಿಡೋದು, ಎಲ್ಲ ಧಾನ್ಯನೂ ಹಾಕ್ಬಿಟ್ಟು ನಮ್ಮ ದನಗಳಲ್ಲೇ ಉಕ್ಕೆ.
ಹ್ಮ್.
ಇದುವರೆಗೂ ಟ್ರಾಕ್ಟರ್ನಲ್ಲಿ ನಾನು ಜಮೀನೇ ಉಕ್ಕೆ ಹೊಡ್ಸಿಲ್ಲ ಸರ್, ಹೊಡ್ಸಿಲ್ಲ.
ಓಡಿಸಿಲ್ಲ. ಹಾ. ಹಾ.
ಆವಾಗ ಎಲ್ಲ ಧಾನ್ಯಗಳನ್ನ ಹಾಕ್ಬಿಟ್ಟು ಜೂನ್ ಜುಲೈ ತಿಂಗಳಲ್ಲಿ ಹಾಕ್ಬಿಟ್ರೆ ಡಿಸೆಂಬರ್ ತನಕ ಏನು ತೆಗಿತಿರ್ಲಿಲ್ಲ ಸರ್.
ಹ್ಮ್. ಹಾ.
ಹಬ್ಬ ತಡ್ನಿ ಅವರೆ ಇದೆಲ್ಲ ಕಾಯೆಲ್ಲ ಬಿಡೋದು ಸರ್. ಅಲ್ಲಿ ಇಲಿಗಳೆಲ್ಲ ಸಾಕಷ್ಟು ಸೇರ್ಕೊಳ್ಳೋದು, ಅದೇ ಬೇಕಾದಂಗೆ ಉಳುಮೆ ಮಾಡಿರೋದು.
ಹಾ.
ಒಂದ ಕಮ್ಮಿ ಅಂದ್ರೂ ಒಂದು ಮೂರು ಇಂಚು ಗೊಬ್ಬರ ಇರೋದು ಸರ್ ಅದು.
ಓಹೋ ಹೋ.
ಹಾಂ, ನಾನು ದನಗಳಲ್ಲೂ ತುಣಿಸ್ತಿರ್ಲಿಲ್ಲ ಅದನ್ನ, ಪೂರ್ತಿ ಆಗೋ ತನಕ ಬಿಟ್ಬಿಡುವೆ.
ಹ್ಮ್.
ಅಪ್ಸಣವು ಎಲ್ಲ ಒಂದು ಹತ್ತು ಥರ ಧಾನ್ಯಗಳನ್ನೆಲ್ಲ ಹಾಕೊಬಿಡುವೆ ಸರ್.
ಹಾ. ಹ್ಮ್.
ಎಲ್ಲ ಕಹಿ ಬರೋ ಅಂಥದ್ದು, ಎಳ್ಳು ಎಲ್ಲನೂ ಮಿಕ್ಸ್ ಮಾಡಿ.
ಹ್ಮ್. ಹಾ.
ಆವಾಗ ಇಲಿಗಳು ಅದನ್ನು ತಿನ್ಕೊಂಡು ಅಲ್ಲೇ ವಾಸ ಇದ್ಕೊಂಡು ಇಕ್ಕೆ ಹಾಕಿ ಇದು ಮಾಡೋದು. ಒಂದು ಅರ್ಧ ಅಡಿ ಭೂಮಿ ನಮಗೆ ಒಳ್ಳೆ ಆಬದ್ದಾಗಿರೋದು ಸರ್.
ಉಳುಮೆ. ಹಾ ಹಾ.
ಅದೇ ಎಷ್ಟು ಕಿಲೋಮೀಟರ್ ಗಟ್ಟಲೆ ಉಳುಮೆ ಲೆಕ್ಕ.
ಹಾ.
ನಾವು ಮಾಡೋ ಉಳುಮೆ ಏನೋ ಎರಡು ಇಂಚು ಮೂರು ಇಂಚು ಮಾಡ್ತೀವಿ, ಅದೇ ಇಲಿಗಳೆಲ್ಲ ಸೇರ್ಕೊಂಡ್ರೆ ಅದು ಲೆಕ್ಕಾಚಾರ ಇಲ್ಲದಿದ್ದಷ್ಟು ಉಳುಮೆ, ಅದಕ್ಕೆ ಡಿಸ್ಟೆನ್ಸ್ ಇಷ್ಟೇ ಅಂತ ಇಲ್ಲ.
ಹೌದು. ಮಾಡುತ್ತೆ, ಹೌದು. ಹಾ.
ಹಾಗಾಗಿ ನನ್ನ ಭೂಮಿ ಏನಾಯ್ತು, ಜಾಸ್ತಿ ಆಮ್ಲಜನಕ ಭೂಮಿ ಒಳಗಡೆ ಸೇರ್ಕೊಂಡು ಸೂಕ್ಷ್ಮ ಜೀವಿಗಳೆಲ್ಲ ಮೇಕ್ ಬರಕಿದ್ದು, ಮತ್ತೆ ಎರೆಹುಳುಗಳು ತಾನೇ ತಾನಾಗಿ, ನಾವು ಎರೆ ಗೊಬ್ಬರ ಬೇರೆ ಇನ್ಯಾವ್ದನ್ನು ಮಾಡಲೇ ಇಲ್ಲ.
ಹ್ಮ್.
ಈಗ ಎರೆಹುಳುಗಳು ಕಿರುಬೆರಳು ತನಕ ಇದೆ ಸರ್ ನನ್ನ ಜಮೀನಲ್ಲಿ.
ಏನೇನು ಹಾಕ್ತಿದ್ರಿ ನೀವು ಹಸಿರೆಲೆ ಗೊಬ್ಬರಕ್ಕೆ?
ಹುರುಳಿ, ಅಪ್ಸಣವು, ಅವರೆ, ತೊಗರಿ, ಮತ್ತೆ ಡಯಂಚ, ಮತ್ತೆ ರಾಗಿ, ಮತ್ತೆ ನಮ್ಮದು ಒಗರ್ಜೋಳ ಬರುತ್ತಲ್ಲ ಸರ್, ಆ ಒಗರ್ಜೋಳ ಒಗರ್ಜೋಳ ಎಲ್ಲನೂ ಹಾಕೋದೇನು ಅಂತಂದ್ರೆ, ಈಗ ಕೆಲವೆಲ್ಲ ಡೌನಿ ಮಿಲ್ಟ್ ಅಂತ ಎಲ್ಲ ಹೇಳ್ತಾರಲ್ಲ, ಇದು ಸೊರಗು ರೋಗ ಅದೆಲ್ಲ ಅದೆಲ್ಲ ನಮ್ಮ ಪೂರ್ವಜರಿಗೆ ಮೊದಲೇ ಗೊತ್ತಿತ್ತು.
ಹಾ. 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 ಹಾ ಹಾ. ಹ್ಮ್. ಹಾ. ಹ್ಮ್ ಹ್ಮ್.
ಅವರು ಎಲ್ಲ ತೋಟಕ್ಕೂ ಅವರು ಒಗರ್ಜೋಳ ಹಾಕೋರು.
ಹ್ಮ್. ಹ್ಮ್.
ಆ ಒಗರ್ಜೋಳದ ಬೇರಿಗೆ ಡೌನಿ ಮಿಲ್ಟ್ ಅನ್ನೋದು ಕಾಯಿಲೆ ಬರಲ್ಲ ಸರ್ ಅದು.
ಹ್ಮ್. ಬರಲ್ಲ, ಹೋಗ್ಬಿಡುತ್ತೆ.
ಹಾಗಾಗಿ ಅದು ಆ ಥರ ಒಂದು ಒಂಬತ್ತು ಧಾನ್ಯಗಳನ್ನೆಲ್ಲ, ಎಳ್ಳು ಎಲ್ಲದನ್ನು ಮಿಕ್ಸ್ ಮಾಡಿವೆ ಸರ್.
ಹಾ, ಎಳ್ಳು ಎಳ್ಳು ಅಂತ ಅಂದ್ರೆ ಪುಟ್ಟೆಳ್ಳು.
ಅದೇ ಪುಟ್ಟೆಳ್ಳು ಎಣ್ಣೆ ತೆಗಿತೀವಲ್ಲ, ಅಂದ್ರೆ ಒಂಥರ ಅದು ಒಂದು ಸ್ವಲ್ಪ ಕಹಿ ಅಂಶ ಅಲ್ಲ ಇರ್ಲಿ, ಮತ್ತೆ ಇಲಿಗಳಿಗೆ ಬೇಗ ಕಾಯಿ ಸಿಗುತ್ತೆ ಅದು.
ಹಾ ಹಾ, ಪುಟ್ಟೆಳ್ಳು ಯಾಕೆ ಹಾಕ್ತಿದ್ರಿ ಅದನ್ನ? ಹಾ ಹಾ. ಹೌದೌದು ಹೌದು.
ಅದು ನಾನು ಕಟ್ ಮಾಡ್ಲಿಕ್ಕೆಲ್ಲ, ಅಲ್ಲೇ ಬೆಳಿಬೇಕು, ಅಲ್ಲೇ ತಿನ್ಬೇಕವು, ಅಲ್ಲೇ ವಾಸ ಬಂದ್ ಮಾಡ್ಕೊಂಡು ನಮಗೆ ಒಂದು ನೆರಳಾದಂಗೂ ಆಗುತ್ತೆ.
ಹಾ. ಹಾ. ಹಾ.
ಆ ಇಲಿಗಳು ಬಿಲ ತೋಡ್ಕೊಂಡು ನೀರನ್ನ ಹೆಚ್ಚು ಇಂಗಿಸುತ್ತೆ ಭೂಮಿಗೆ.
ಇಂಗ್ಸುತ್ತೆ. ಹಾ
ಆ ಉದ್ದೇಶಕ್ಕಾಗಿ ಮಾಡ್ತಿದ್ದು ಸರ್. ಅದರಲ್ಲಿಂದ ಏನು ತಗೊಳ್ತಿರ್ಲಿಲ್ಲ.
ಹಾ ಹಾ
ಅವರೆಕಾಯಿ ಆಗಲಿ, ತಣ್ಣಿಕಾಯಿ ಆಗಲಿ, ತೊಗರಿ ಆಗಲಿ ಯಾವ್ದನ್ನೂ ತಗೊಳ್ತಿರ್ಲಿಲ್ಲ.
ಹಾ ಹ್ಮ್.
ಹ್ಮ್ ಇಲ್ಲ, ಕೊನೆಯಲ್ಲಿ ಡಿಸೆಂಬರಲ್ಲಿ ಅಷ್ಟೇ.
ಇದ್ಯಾವುದನ್ನು ಮಣ್ಣಿಗೂ ಸೇರಿಸ್ತಾ ಇರ್ಲಿಲ್ವಾ ನೀವು? ಹಾ. ಯಾವಾಗ ಯಾವಾಗ ಚೆಲ್ತಾ ಇದ್ರಿ ಇದನ್ನ?
ಡಿಸೆಂಬರ್ ಒಣಗೋಗುತ್ತಲ್ಲ, ಇದನ್ನ ಜೂನ್ ಚೆಲ್ಬಿಡ್ತಿದ್ದೆ.
ಹಾ
ಒಂದ್ ಎಕರೆ ಒಂದೊಂದು ವರ್ಷಕ್ಕೆ ಮಾಡ್ಕೋತಿದ್ದು, ಎಲ್ಲದಕ್ಕೂ ಒಂದೇ ಸರಿ ಮಾಡ್ತಿರ್ಲಿಲ್ಲ.
ಹಾ ಹಾ
ಒಂದೊಂದು ಎಕರೆ ಮಾಡ್ಕೊಂಡು ಚೆಲ್ಬಿಡ್ತಿದ್ದೆ.
ಹಾ ಹಾ
ಆವಾಗ ಏನಾಗ್ತಾ ಇತ್ತು, ಅದು ತುಂಬ ಏನು ಒಂದು ಮೂರು ಇಂಚು ಗೊಬ್ಬರ ಬಿದ್ದಂಗೆ ಆಗೋದು, ಒಂದು ಮುಕ್ಕಾಲಡಿ ಕಪ್ಪಗಾಗೋಗೋದು ಸರ್ ಭೂಮಿ.
ಹಾ. ಓಹೋ.
ಆಮೇಲೆ ನಮ್ಮ ಮಾಮೂಲಿ ದನಗಳಲ್ಲಿ ಉಳುಮೆ ಮಾಡ್ತಾ ಇದ್ರೆ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿರೋದು ಭೂಮಿ, ಹಾ ಘಮ ಘಮ ನಂಗೆ ಆ ಥರ ಇದೆ.
ಹಾ. ಸಾಫ್ಟ್ ಆಗಿರ್ತಿತ್ತು, ಒಳ್ಳೆ ಸ್ಮೆಲ್ಲು ಬರ್ತಿತ್ತು. ಹಾ ಹಾ. ಇದನ್ನ ಈಗಲೂ ಮಾಡ್ತೀರಾ ಪ್ರತಿ ವರ್ಷ ಹೇಗೆ?
ಈಗಿಲ್ಲ ಸರ್, ಆಗ ಅಭಿವೃದ್ಧಿ ಮಾಡುವಾಗ ಪ್ರಾರಂಭದಲ್ಲಿ ಮಾಡಿದ್ರೆ ಸಾಕು ಸರ್.
ಹಾ
ಈಗ ನಾನು ಏನ್ ಮಾಡದೇ ಇದ್ರು ನಮ್ದು ಇವತ್ತು ತೋಟ ತುಂಬಾ ಚೆನ್ನಾಗಿದೆ ಸರ್.
ಹಾ
ಬಂದವ್ರು ಅಂತಾರೆ, ಏನು ಮಾಡಲ್ಲ ನೀವು, ಉಳುಮೆನೂ ಮಾಡಿಲ್ಲ, ಇದು ಏನು ಮಣ್ಣು ಓಡಿಸಲ್ಲ, ಕೆರೆ ಮಣ್ಣು, ಆದ್ರೂ ಇಷ್ಟು ಚೆನ್ನಾಗಿ ಫಸಲು ಇದೆಯಲ್ಲ ಅಂತ ಅವರೇ ಅಂತಾರೆ.
ಹಾ. ಹ್ಮ್. ಹಾ ಹಾ.
ಏನು ಬೇಕಾಗಿಲ್ಲ, ಕಾಡಿನ ತರ ನಿಮ್ಮ ಯೋಚನೆನ ಇಟ್ಕೊಳ್ಳಿ, ಅದು ಎಲ್ಲವೂ ಅದಕ್ಕೆ ಬೇಕಾದನ್ನ ಅದನ್ನೇ ಇಟ್ಕೊಳ್ಳುತ್ತೆ.
ಹ್ಮ್.
ಮತ್ತೆ ಬೆಂಕಿ ಹಾಕೋದನ್ನ ನಿಲ್ಲಿಸಿ, ಪ್ಲಾಸ್ಟಿಕ್ನ ಭೂಮಿಗೆ ಬರದೇ ಇದ್ದಂಗೆ ನಿಲ್ಲಿಸಿ ಅಂತ ಹೇಳ್ತೇನೆ ಬಂದ ಅಂತ ರೈತರಿಗೆ.
ಹ್ಮ್. ಹಾ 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 ಹಾ.
ಹಾ,
ಆನಂತರ ಸಾವಯವದಲ್ಲಿ ಏನೇನು ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ್ರಿ?
ಈಗ ಯಾವುದು ಇಂಥದ್ದು ಮಾಡಿಲ್ಲ ಅನ್ನಂಗಿಲ್ಲ ಸರ್, ಯಾವ ಬೆಳೆ ಬೇಕಾದ್ರೂ ಬೇಕು ಅಂದಾಗ ಮಾಡ್ತಾ ಇರೋದೆ.
ಹಾ ಹಾ.
ಹ್ಮ್.
ಪ್ರಧಾನವಾಗಿ ಯಾವ್ಯಾವ ಬೆಳೆ ಇದೆ ಈಗ ನಿಮ್ಮ ಹತ್ರ?
ಅರ್ಶಿನ ಶುಂಠಿ ಅದು ಮಾಮೂಲಿ ಇದ್ದೇ ಇರುತ್ತೆ ಸರ್ ನಮಗೆ.
ಹಾ
ಬಾಳೆ, ಇನ್ನು ಅಡಿಕೆ, ತೆಂಗು ಅವೆಲ್ಲ ಮಾಮೂಲಿ ಇದ್ದೇ ಇರುತ್ತೆ ಸರ್.
ಹಾ ಹಾ
ಈಗ ಮಧ್ಯದಲ್ಲಿ ಬೇಕಾದಾಗ ತರಕಾರಿಗಳನ್ನ ಈ ವರ್ಷ ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಹಾಗಲಕಾಯಿನ ಮಾಡಿದ್ದೀನಿ ಸರ್. ಈಗ ಅದು ಈಗ ಭಾರಿ ಮಳೆ ಆಗ್ತಾ ಇದೆ, ಆದ್ರೂ ಇನ್ನೂ ಏನು ಆಗಿಲ್ಲ, ಅದು ಗಿಡ ಹಾಳಾಗಿಲ್ಲ.
ಹಾ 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 ಹಾ.
ಆ ಮಳೆಗೆ ಅದು ನಿಲ್ತಿರ್ಲಿಲ್ಲ. ಮೊದ್ಲೇ ನಾನು ನಾನು ರಾಸಾಯನಿಕ ಮಾಡಿದ ಟೈಪ್ ಏನಾರ ಇದ್ದಿದ್ರೆ ಆ ಗಿಡ ಇಷ್ಟೊತ್ತಿಗೆ ಹಣ್ಣಾಗ್ಬಿಟ್ಟಿರೋದು.
ಹ್ಮ್. ಹಾ ಹಾ
ಈಗ ಇನ್ನೂ ಕರ್ವಾಗಿ ಚೆನ್ನಾಗಿದೆ.
ಹಾ ಹಾ. ಈ ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಅಂತ ಅಂದ್ರೆ ಚನ್ನರಾಯಪಟ್ಟಣ, ಅರಸೀಕೆರೆ ಈ ಭಾಗದಲ್ಲಿ ಅರಿಶಿನ ಏನು ಅಷ್ಟು ಬೆಳೆಯೋದಿಲ್ಲ. ನೀವ್ಯಾಕೆ ಅರಿಶಿನ ಬೆಳೆಯೋ ಅಂತ ಒಂದು ಒಲವು?
ಅದೇನು ಪ್ರಾರಂಭದಿಂದನೂ ನಾನು ಸಾವಯವಕ್ಕೆ ಬಂದ್ಮೇಲೆ ಹೆಚ್ಚಿಗೆ ಅರಿಶಿಣನೇ ಸರ್ ಬೆಳೆದಿದ್ದು.
ಹಾ
ಈಗ ಸ್ವಲ್ಪ ಲೇಬರ್ ಸಿಗೋದು ಕಮ್ಮಿ ಅಂತ ಕಮ್ಮಿ ಪ್ರಮಾಣದಲ್ಲಿ ಹಾಕೋತೀನಿ. ಮೊದಲು ಒಂದೂವರೆ ಎರಡು ಎಕರೆಗೆ ಹಾಕ್ಬಿಟ್ಟು ಅದರಲ್ಲಿ ಸಾವಯವದಲ್ಲೇ ಬೆಳೆದು ಒಳ್ಳೆ ಹಣ ಸಂಪಾದನೆ ಆಯಿತು ಸರ್ ಅವಾಗ.
ಹಾ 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 ಹಾ.
ಹ್ಮ್.
ಸಾವಯವದಲ್ಲಿ ಮಾಡ್ಲಿಕ್ಕೆ ಸಾಧ್ಯನಾ ಅರಿಶಿನ?
ಏ ಆರಾಮಾಗಿ ಮಾಡ್ಬೋದು ಸರ್, ಅದೇನು ಗೆಡ್ಡೆ ಥರ.
ಹಾ ಹಾ ಹಾ
ಅದಕ್ಕೆ ಏನು ಭೂಮಿ ಸಾಫ್ಟಾಗಿ ಇದ್ಬಿಟ್ಟು ನಾವು ಸೊಪ್ಪು ಸೆದೆ ಹಾಕ್ಬಿಟ್ಟು ಒಂಚೂರು ಅಲ್ಲಿ ಲಘು ಮಾಡ್ಬಿಟ್ರೆ ಭೂಮಿನ ಗೆಡ್ಡೆ ಬೇಕಾದಂಗೆ ಬರುತ್ತೆ ಸರ್.
ಹಾ ಹಾ ಹಾ. ಯಾವ ತಳಿ ಬೆಳ್ಕೊಳ್ತೀರಿ?
ನನ್ನ ಹತ್ರ ಒರಿಸ್ಸಾ ಒಂದೈತೆ, ಆಮೇಲೆ ಕಸ್ತೂರಿ ಅರಿಶಿಣ ಒಂದಿದೆ.
ಹ್ಮ್. ಹಾ
ಅದು ಕಸ್ತೂರಿ ಅರಿಶಿಣ, ಒರಿಸ್ಸಾ ಅರಿಶಿಣನ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೋತೀನಿ.
ಹಾ
ಇನ್ನೊಂದು ಮಾಮೂಲಿ ಎಲ್ಲ ಬೆಳೀತಾರಲ್ಲ ನಮ್ಮ ಇಲ್ಲೇ ಲೋಕಲಲ್ಲಿ ಹೈಬ್ರಿಡ್ ತಳಿ, ಅದೊಂದು.
ಹಾ ಹಾ ಹಾ.
ಹ್ಞೂ ಈಗೆಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಕುಂಟೆ ಸರ್ ಅಷ್ಟೇ.
ಎಷ್ಟಕ್ಕೆ ಹಾಕೊಳ್ತೀರಾ ಇವಾಗ?
ನಾವು ಒಬ್ಬರು ಏನು ಕೆಲಸ ಮಾಡ್ಕೋಬೋದು ಅಷ್ಟಕ್ಕೇನೆ.
ಹದಿನೈದರಿಂದ ಇಪ್ಪತ್ತು ಕುಂಟೆ. ಹಾ ಹಾ
ಈಗ ಆಳುಗಳ ಮೇಲೆ ಅವಲಂಬನೆ ಇಲ್ಲ ಈಗ.
ಹಾ ಹಾ.
ಅರಿಶಿನನು ಸಾಮಾನ್ಯವಾಗಿ ಶುಂಠಿ ಬೆಳೆದಂಗೆ ಬೆಳೆಯೋದಲ್ವಾ?
ಹ್ಞೂ, ಶುಂಠಿಯು ಅಷ್ಟು ಕೆಲಸ ಬೇಕಾಗಿಲ್ಲ ಸರ್ ಅರಿಶಿಣಕ್ಕೆ.
ಹಾ ಹಾ.
ಹಾಕಿದಾಗ ಒಂದು ಸ್ವಲ್ಪ ಏನು ಅದು ಹಾಕಿದ್ಮೇಲೆ ಯಾವ್ದಾರು ಒಂದು ದ್ವಿದಳ ಧಾನ್ಯನ ಹಾಕೊಂಬಿಟ್ರೆ, ಬೀನ್ಸು ಅಥವಾ ಯಾವ್ದಾರು ನಿಮಗೆ ಅಲಸಂದೆ, ಹೆಸರು ಆ ಥರದ್ದು ಏನಾರು ಹಾಕೊಂಬಿಟ್ರೆ ಅದಕ್ಕೆ ಅಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಚೆನ್ನಾಗಿ ಆಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್. ತರಣಿ. ಹಾ ಹಾ
ಮತ್ತೆ ಆ ಬಂದಿದ್ದ ಬೆಳೆಯಲ್ಲಿ ನಮಗೆ ದುಡ್ಡು ಆಗ್ಬಿಡುತ್ತೆ.
ಹಾ
ಅದನ್ನ ಅಲ್ಲೇ ಹಾಕ್ಬಿಟ್ರೆ ಅದು ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಸಾಕು, ಅದಕ್ಕೆ ದಿಂಡ ಆಗ್ಬಿಡುತ್ತೆ.
ಹಾ ಹಾ.
ಇಷ್ಟು ಸುಲಭವಾಗಿ ಮಾಡ್ಕೋಬೇಕು.
ಆದ್ರೆ ಈಗ ಅದು ಹಾಕುವಾಗ್ಲೇನೆ ಬೆಡ್ ಮಾಡ್ಕೊಂಡು ಹಾಕ್ಬೇಕು ಹೆಂಗೆ?
ಹಂಗೂ ಮಾಡ್ಬೋದು, ಬೆಡ್ ಮಾಡಿದ್ರೆ ಸುಲಭ ಸರ್.
ಹಾ ಹಾ.
ಬೆಡ್ ಮಾಡಿ ಹಾಕಿದ್ರೆ ಸುಲಭ. ನಾವು ಯಾಕೆಂದ್ರೆ ಕಾಳುಗಳು ಹೂರ್ಣಕ್ಕೂ ಎಲ್ಲದಕ್ಕೂ ಕೆಲವು ಕಡೆ ಎಲ್ಲ ಈ ಇದ್ರ ಕಡೆ ಎಲ್ಲ ದರ್ಗಾ ಕಡೆ ಎಲ್ಲ ಏನು ಮಾಡ್ತಾರೆ, ಹುಣಸೂರು ಆ ಕಡೆ ಎಲ್ಲ ಈರುಳ್ಳಿ ಬೆಳ್ಕತ್ತಾರೆ, ಚಾಮರಾಜನಗರ ಅಲ್ಲೆಲ್ಲ ಸಣ್ಣ ಈರುಳ್ಳಿ.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್.
ನಾವು ಅದನ್ನ ಹಾಕ್ತಾ ಇಲ್ಲ, ಅದ್ರ ಬದಲು ಹಿಂಗೆ ಬೀನ್ಸು, ಹೆಸರು ಕಾಳು ಈ ಥರದನ್ನ ದ್ವಿದಳ ಧಾನ್ಯದ ಅಲ್ಲಿ ಬೆಳಿತೀವಿ ಸರ್.
ಹಾ ಹಾ ಹಾ.
ಹ್ಞೂ,
ಎಷ್ಟು ಅಂತರಕ್ಕೆ ಹಾಕೊಳ್ತೀರಾ
ಒಂದು ಬೆಡ್ಗೆ ಎರಡು ಲೈನ್ ಹಾಕ್ಕೋತೀವಿ ಸರ್.
ಅರಿಶಿಣ?
ಹಾಂ, ಅರಿಶಿಣ ದ್ವಿದಳ ಧಾನ್ಯಗಳು ಅದ ಎರಡರ ಮಧ್ಯಕ್ಕೆ ಹಾಕ್ತಿವಿ, ಮಧ್ಯದಲ್ಲಿ ಒಂದು ಸಾಲು ಹಾಕ್ತಿವಿ.
ಹಾ, ದ್ವಿದಳ ಧಾನ್ಯಗಳು ಎರಡು. ಹಾ ಹಾ ಹಾ. ಓ.
ಆಮೇಲೆ ಒಂದು ಎರಡು ಸಾಲು ಬಿಟ್ಟು ಆಚೆಗೆ ತೊಗರಿ ಹಾಕ್ಕೋತೀವಿ.
ಹಾ ಹಾ ಹಾ. ಎರಡು ಸಾಲು ಬಿಟ್ಟು ಆಚೆಗೆ.
ಅದು ಹಾಂ ಎರಡು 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 ಸಾಲು ದೂರ ಆಗ್ಬೇಕದು.
ಹಾ.
ನೆರಳಾಗ್ಬಿಟ್ರೆ ಅರಿಶಿಣ ಚೆನ್ನಾಗಿ ಬರಲ್ವಲ್ಲ, ಅದಕ್ಕಾಗಿ ಅದು ದೂರ ಹಾಕೊಂಬಿಟ್ರೆ ಅದ್ರದ್ದು ಸಾಕಷ್ಟು ತ್ಯಾಜ್ಯ ಸಿಗುತ್ತೆ ನಮಗೆ ತೊಗರಿದು, ಮತ್ತು ಈ ಬೆಳೆನೂ ಚೆನ್ನಾಗಿ ಬರುತ್ತೆ.
ಬರಲ್ಲ, ಹೌದು. ಹ್ಮ್. ಹಾ
ಅದು ನಾವು ಕಾಳು ಇದುವರೆಗೂ ಕೊಳ್ಳೋಂಥ ಅಭ್ಯಾಸ ಇಟ್ಕೊಂಡಿಲ್ಲ ಸರ್.
ಹಾ ಹಾ.
ಮನೆಗೆ ಬೆಳೆಗೆ ಈಗ ಅಂಗಡಿಗಳಿಗೆ ಅಂಗಡಿಗೂ ಉಳಿದಿದ್ನೆಲ್ಲ ಮಾರಾಟ ಮಾಡೋಂಥ ವ್ಯವಸ್ಥೆನೂ ಇಟ್ಕೊಂಡಿದ್ದೀನಿ ಸರ್.
ಹ್ಮ್. ಈ ಕಸ್ತೂರಿ ಅರಿಶಿನದ್ದು ಏನು ವಿಶೇಷ?
ಸರ್ ಅದು ಅರ್ಶಿಣದ ಕಲ್ಲರು ಜಾಸ್ತಿ, ಮತ್ತು ಔಷಧಿ ಗುಣ ಜಾಸ್ತಿ ಸರ್.
ಓಹೋ.
ಅದರಲ್ಲಿ ತುಂಬ ಔಷಧಿ ಗುಣ ಇದೆ.
ಹಾ
ಜಿ ಕೆ ವಿ ಕೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಗೆ ಹೋಗಿದ್ದಾಗ ಒಂದೇ ಒಂದು ಬೆರಳಷ್ಟು ಮಾತ್ರ ಕೊಟ್ಟಿದ್ರು ಸರ್.
ಹಾ. ಓಹೋ.
ಅದನ್ನೇ ಟನ್ಗಟ್ಟಲೆ ಬೆಳೆಯುವಷ್ಟು ಮಾಡಿದ್ದೆ. ಈಗ ಮಧ್ಯದಲ್ಲಿ ಖಾಲಿ ಆಗ್ಬಿಟ್ಟಿತ್ತು.
ಓ.
ಈಗ ಕಳೆದ ವರ್ಷ ಮತ್ತೆ ಈಗ ಮಾಡಿದ್ದೀನಿ. ಈಗ ಒಂದು ಎಂಟತ್ತು ಕುಂಟೆಗೆ ಅದನ್ನೇ ಮಾಡಿದ್ದೀನಿ ಸರ್.
ಹಾ ಹಾ ಹಾ. ಚೆನ್ನಾಗೂ ಬರುತ್ತಲ್ಲ ಅದು, ತುಂಬಾ ಹುಲ್ಸಾಗಿ.
ಹೋ ಫೈನಾಗಿ ಬರುತ್ತೆ ಸರ್.
ಹಾ ಹಾ
ಏನು ಒಂದು ಚೂರು ರೋಗ ರುಜಿನಗಳು ಏನಿಲ್ಲ.
ಹಾ ಹಾ
ಏನು ಬರೀ ಜೀವಾಮೃತ ಕೊಟ್ಕೊಂಡ್ರೆ ಸಾಕು. ಅದು ಏನು ಒಂದು ಐದಾರು ಸಾರಿ ಜೀವಾಮೃತ ಕೊಟ್ಟರೆ ಬೆಳೆ ಬಂದ್ಬಿಡುತ್ತೆ, ಏನು ಬರಲ್ಲ.
ಹಾ. ಏನ್ ರೋಗ ಕೀಟ ಏನು ಬರಲ್ಲ ಅಲ್ಲ?
ಬಂದರೆ ಕಪ್ಪೇನು ಬರುತ್ತೆ, ಆವಾಗ ಒಂದು ಸ್ವಲ್ಪ ಮಜ್ಜಿಗೆ ಗಿಜ್ಜಿಗೆ ಹೊಡ್ಕೊಂಡ್ರೆ ಅಥವಾ ಜೀವಾಮೃತ ಕರೆಕ್ಟಾಗಿ ಆ ಟೈಮಲ್ಲಿ ಕೊಟ್ಕೊಂಡ್ಬಿಟ್ರು ಆ ವಾಸನೆಗೆ ಇರಲ್ಲ, ಮತ್ತು ಅದೆಲ್ಲ ಅಲ್ಲೆಲ್ಲ ಇದಾಗುತ್ತಲ್ಲ, ತಿನ್ನಕ್ಕೆ ಹೋಗಲ್ಲ ಅದು.
ಹಾ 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 ಹಾ
ಅಥವಾ ಗಂಜಲ ಸ್ಪ್ರೇ ಮಾಡ್ಕೊಂಡ್ರು ಆಗುತ್ತೆ. ಒನ್ ಇಷ್ಟು ಫೋರು ಒನ್ ಇಷ್ಟು ಸಿಕ್ಸ್ ಅಲ್ಲಿ ಹಾಕೊಂಬಿಟ್ಟು ಹಾಕ್ಕೊಂಡ್ರೆ ಆ ಕಪ್ಪೆನ್ನ ಕಳೀಬೋದು.
ಹಾ ಹಾ ಹಾ. ಇದಕ್ಕೇನು ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ ಅಂತ ಏನು ಹಾಕಕ್ ಹೋಗಲ್ಲ?
ನಾವು ಬೆಡ್ಡೆ ಮಾಡಿರ್ತೀವಲ್ಲ ಸರ್, ಅಲ್ಲಿಗೆ ಏನು ಮಾಡ್ತೀವಿ ನಾವು ಬೆಡ್ ಮಾಡುವಾಗ ನಮ್ಮಲ್ಲಿ ಮರಗಳು ಜಾಸ್ತಿ ಇದೆ, ಅದನ್ನೆಲ್ಲ ಸವಸಿದ್ದೆಲ್ಲ ಇರುತ್ತೆ.
ಹಾ ಹಾ ಹಾ.
ಇಷ್ಟಿಷ್ಟು ದಪ್ಪ ಏನು ಇಡಿಯಷ್ಟು ದಪ್ಪ ಸೌದೆನೂ ಅದ್ರೊಳಗೆ ಹಾಕ್ಬಿಟ್ಟು ಬೆಡ್ ಮಾಡಿರ್ತೀನಿ ನಾನು.
ಓಹೋ ಹೋ. ಹಾ ಹಾ.
ಅದು ನಿಧಾನಕ್ಕೆ ಕರ್ಗೋದು, ಅದು ಇಷ್ಟ ಬಂದಂಗೆ ಸುಡೋದಾಗ್ಲಿ ಮತ್ತೊಂದಾಗ್ಲಿ ಏನಿಲ್ಲ, ಅದ್ರೊಳಗೆ ಹಾಕಿ ಬಿಟ್ಬಿಟ್ಟಿರ್ತೀವಿ.
ಕರಗತ್ತದು. ಹಾ ಹಾ ಹಾ
ಯಾವಾಗಲೂ ಅದು ಲಘುವಾಗಿರುತ್ತೆ, ಹಂಗಾಗಿ ಏನು ಹೆಚ್ಚಿಗೆ ಕೇಳಲ್ಲ ಸರ್ ಅದು.
ಹಾ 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 ಹಾ. ಇಳುವರಿನೂ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ ಸರ್.
ಹಾ
ಒಂದು ಬಡ ಎಲ್ಲ ಒಂದೂವರೆ ಎರಡು ಕೆ ಜಿ ಎರಡೂವರೆ ಕೆ ಜಿ ತನಕನೂ ಬರುತ್ತೆ.
ಹಾ ಹಾ.
ಅದು ವಿಶೇಷ ಸರ್.
ಈ ಅರಿಶಿನ ಏನೋ ಬೆಳೆದ್ ಬಿಡ್ತೀರಾ ನೀವು, ಈ ಶುಂಠಿನ ಹೆಂಗ್ ಮಾಡ್ತೀರಾ ಅಂತ ಸಾವಯವದಲ್ಲಿ?
ಹ್ಞೂ ಸರ್, ಆರಾಮಾಗಿ ಮಾಡ್ಬೋದು ಸರ್. ಈಗ ನಾನು ಈಗ
ಹಾ. ಯಾಕೆ ಅಂತಂದ್ರೆ ನಾವು ಇವತ್ತು ಸುತ್ತಮುತ್ತ ನೋಡ್ತಾನೆ ಇದೀವಿ, ಅದಕ್ಕೆ ಕಳೆನಾಶಕದಿಂದ ಹಿಡಿದು ಬಿತ್ತನೆ ಬೀಜಕ್ಕೆ ಉಪಚಾರ ಮಾಡೋದ್ರಿಂದ ಹಿಡಿದು ಎಲ್ಲಾ ಭಾಗದಲ್ಲೂ ಕೂಡ ರಾಸಾಯನಿಕಗಳನ್ನ ಯಥೇಚ್ಛವಾಗಿ ಬಳಕೆ ಮಾಡ್ತಾರೆ. ರಾಸಾಯನಿಕ ಇಲ್ಲ ಅಂತ ಅಂದ್ರೆ ಬೆಳೆನೇ ಬರೋದಿಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಕೂಡ ನಮ್ಮ ರೈತರಲ್ಲಿದೆ.
ಆ ಆ ಕೆಟ್ಟ ಅಭಿಪ್ರಾಯ ನಮ್ಮ ರೈತರ ತಲೆಯಲ್ಲಿದೆ.
ಹಾ.
ಅವರು ಕರೆಕ್ಟಾಗಿ ಅದನ್ನ ರೂಢಿಸ್ಕೋಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಫಸ್ಟು ಅವ್ರು ಏನು ಮಾಡಬೇಕು, ಒಂದೇ ಒಂದು ಸಣ್ಣ ಮಡಿಗೆ ಹಾಕೊಂಡು ಪ್ರಯೋಗ ಮಾಡ್ತಾ ಹೋಗ್ಬೇಕು.
ಹ್ಮ್. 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 ಹ್ಮ್.
ಅವ್ರು ಯಾರು ಆಗಲ್ಲ ಅನ್ನೋರು ಬೇಕಾ ಆಗುತ್ತೆ ಅನ್ನೋರಿಗೆ ನಾವು ಬೇಕಾದ್ರೆ ಹೇಳ್ತೀವಿ.
ಹ್ಮ್. ಹ್ಮ್.
ನಾನೇ ಇಲ್ಲಿಂದ ಬೆಳಗಾಮಲ್ಲಿ ಒಬ್ರು ನಮ್ಮ ಫೋನ್ ಸಂಪರ್ಕದಲ್ಲೇ ಇದ್ರು, ಹಂಗೆ ಬೆಳೆದಿದ್ರು ಸರ್.
ಹ್ಮ್.
ಇಲ್ಲಿಂದ ನಾನು ಏನು ಹೇಳುವೆ ಅದನ್ನ ಹಾಕಿ ಒಂದು ಎರಡು ಎಕರೆ ಎಲ್ಲ ಶುಂಠಿ ಮಾಡೋರು ಸರ್ ಅವರು.
ಹ್ಮ್. ಓಹೋ ಹೋ.
ಫುಲ್ ಪಾಸ್ ಆದ್ರು ಅವರು. ಈ ನಡುವೆ ಅವ್ರ ನಂಬರ್ ಮಿಸ್ ಆಗೋಗಿದೆ, ಪಾಪ ಅವರು ಈಚೆ ಫೋನ್ ಮಾಡಿಲ್ಲ.
ಹಾ ಹಾ. ಹಾ.
ಮೂರು ವರ್ಷ ಬೆಳೆದ್ರು ಸರ್ ಅವರು.
ಹಾ.
ನಮ್ಮ ಇದರಲ್ಲೇ ನಾನೇ ಕೇಳಿ ಹೇಗೆ ಮಾಡ್ಬೋದು ಏನು ಮಾಡ್ಬೋದು ಅಂತ ಬೆಳೆದ್ರು.
ಹಾ.
ಇವತ್ತು ಅಷ್ಟೇ ಸರ್, ಏನಿಲ್ಲ, ನಾನು ಈಗ ಲೇಟಾಗಿ ಹಾಕಿದ್ದೀನಿ ಶುಂಠಿ, ಈಗ ಹೊಡಿತಾ ಇದೆ ಶುಂಠಿ.
ಹಾ.
ಈಗ ಅದ್ರೊಳಗಡೆ ನಾನು ಆಲ್ರೆಡಿ ಈಗ ಇದೈತೆ ಏನು ಬೀನ್ಸು, ಮಾಮೂಲಿ ಬೀನ್ಸ್ ಇದೆ.
ಹ್ಮ್. ಬೀನ್ಸ್ ಇದೆ. ಹಾ.
ಆಮೇಲೆ ಸಣ್ಣ ಈರುಳ್ಳಿ ಒಂದು ಲೈನ್ ಹಾಕಿದ್ದೀನಿ, ಒಂದೊಂದು ಆಗಲ ಗಿಡ ಒಂದು ಲೈನ್ ಹಾಕ್ಕೊಂಡಿದ್ದೀನಿ ಅದರಲ್ಲೇ.
ಹ್ಮ್. ಹಾ ಹಾ.
ಯಾಕೆಂದ್ರೆ ಗೊಬ್ಬರ ವೇಸ್ಟ್ ಆಗಬಾರ್ದು, ಮತ್ತಲ್ಲಿ ದ್ವಿದಳ ಧಾನ್ಯ ಇದ್ರೆ ಇದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್.
ಬೇರೆ ಬೆಳೆಗಳಿಗೆ ಜೀವಾಮೃತದಲ್ಲಿ ಸಾರಜನಕ ಇಲ್ಲ ಅಂತ ಹೇಳಿದ್ನಲ್ಲ, ಅದು ಅದರಿಂದ ಪೂರೈಕೆ ಆಗುತ್ತೆ.
ಹಾ. ಹಾ.
ಮತ್ತು ಇದು ಇದ್ರಂಗೆ ಬರ್ತಾ ಇರುತ್ತೆ. ಇನ್ನು ಮಜ್ಜಿಗೆ ಎಲ್ಲ ಸ್ಪ್ರೇ ಮಾಡಿದಾಗ ಶುಂಠಿಗೆಲ್ಲ ಅದೇ ಸಾಕು.
ಹಾ.
ಅಕಸ್ಮಾತ್ ಶುಂಠಿ ಕೊಳೆ ರೋಗ ಬಂತು ಅಂದ್ರೆ ಏನಿಲ್ಲ, ನಮ್ಮ ಜನ ತಪ್ಪು ಮಾಡ್ಕೋತಾರೆ, ಎಲ್ಲಿ ಬರುತ್ತೋ ಅಲ್ಲಿಗೆ ಈ ಮನೆದು ಬೂದಿ ಇರುತ್ತಲ್ಲ, ಒಲೆ ಬೂದಿ, ಅದನ್ನ ಹಾಕ್ಬಿಡೋದು.
ಹ್ಮ್. ಹಾ. ಹ್ಮ್. ಹ್ಮ್.
ಅದನ್ನ ಹಾಕ್ಬಿಟ್ಟು ಡೈರೆಕ್ಟ್ ಗಂಜಲ ಇರುತ್ತಲ್ಲ, ಸುರಿದ್ಬಿಟ್ರೆ ಅದು ಒಂದು ಇಂಚು ಆ ಕಡೆ ಈ ಕಡೆ ಇನ್ನ ಸ್ಪ್ರೆಡ್ ಆಗಲ್ಲ.
ಹಾ. ಹಾ ಹಾ.
ಹಂಗೆ ತೆಳ್ಳಗೆ ಎಲ್ಲನೂ ಹಾಕ್ಕೊಂಡು ನಾವು ಏನು ನಾವು ಬೆಳೆಯೋದೇ ಮುಖ್ಯ ಅಲ್ಲ, ನಾವು ಫಸ್ಟು ರೈತ ಆದಮೇಲೆ ನಾವು ವಿಜ್ಞಾನಿನೂ ಆಗಬೇಕು.
ಹ್ಮ್. ಹಾ.
ಸುಮ್ಮನೆ ಅದಕ್ಕೇನು ಮಾಡಿದ್ರು ಹೋಗುತ್ತೆ, ಯಾಕೆ ನಮ್ಮ ಪೂರ್ವಜರು ಮಾಡಿರೋದು ಅದು, ಏನು ನಾವೇನು ಹೊಸ್ದಾಗಿ ಏನು ಮಾಡ್ತಾ ಇರೋದಲ್ಲ ಇದು.
ಹೌದು ಹೌದು. ಹೌದು.
ಅವರೆಲ್ಲ ಮಾಡಿರೋದನ್ನ ನಾವು ತಪ್ಪು ಮಾಡಿ ಮತ್ತೆ ಸರಿ ಮಾಡ್ಕೊತಾ ಇದೀವಿ ಅಷ್ಟೇ.
ಹ್ಮ್ ಹ್ಮ್.
ಅದಕ್ಕೇನು ಮಾಡ್ಬೇಕು ನಾವು, ನಾವು ಫಸ್ಟ್ ನಾವು ರೈತರಾಗಿ, ಆಮೇಲೆ ವಿಜ್ಞಾನಿಯಾಗಿ, ಆಮೇಲೆ ಮಾರಾಟಗಾರ ಆಗಬೇಕು.
ಹಾ.
ಅಷ್ಟನ್ನು ನಾವು ಯಾವಾಗ ಮೈಗೂಡ್ಸ್ಕೋತೀವಿ ಆವಾಗ ನಮಗೇನು ಯಾವುದು ತೊಂದರೆ ಅಂತಾನೆ ಕಾಣಲ್ಲ ಸರ್ ಅವಾಗ.
ಹಾ ಹಾ ಹಾ. ಕೀಟ ಸಾಮಾನ್ಯವಾಗಿ ಯಾಕೆ ಅಂತ ಅಂದ್ರೆ ಅದೇ ದೊಡ್ಡ ಸಮಸ್ಯೆ ಈಗ ಇದರಲ್ಲಿ, ಎಲ್ಲಿ ನಮ್ಮ ಶುಂಠಿಯಲ್ಲಿ ಹೆಂಗೆ ನಿರ್ವಹಣೆ ಮಾಡ್ತೀರ?
ಹಾಂ ಸರ್, ನಮ್ಗೆ ಇದುವರೆಗೂ ನನ್ನ ಶುಂಠಿ ಒಂದು ಸರಿನೂ ಫೇಲ್ ಆಗಿಲ್ಲ ಸರ್.
ಓಹೋ.
ಹಾಂ, ಏನಂದ್ರೆ ನಾವು ಹತ್ತು ದಿವ್ಸಕ್ಕೊಮ್ಮೆ ನೀವೇನಾದ್ರು ಜೀವಾಮೃತ ಕ್ಲೀನಾಗಿ ಕೊಟ್ಬಿಟ್ರೆ ಅಲ್ಲಿ ಯಾವುದು ಬರಲ್ಲ ಸರ್.
ಹ್ಮ್.
ಅಲ್ಲಿ ಕೆಲವರೆಲ್ಲ ಕೆಂಚಿಗಾಗಿರುತ್ತೆ, ಅಕಸ್ಮಾತ್ ಇದು ಬೆಂಕಿ ರೋಗ ಆಗಿರುತ್ತೆ.
ಹಾ ಹಾ. ಹೌದು. ಹ್ಮ್ ಹ್ಮ್.
ಹುಳಿ ಮಜ್ಜಿಗೆ ಒಂದು ಹಿತ್ತಾಳೆ ಪಾತ್ರೆಯಲ್ಲಿ ಯಾವಾಗಲೂ ಇಟ್ಟಿರ್ತೀವಿ ಸರ್ ನಮ್ಮ ಮನೆಯಲ್ಲಿ.
ಹಾ ಹಾ.
ಒಂದ್ ಎರಡು ಸ್ಪ್ರೇ ಮಾಡ್ಬಿಟ್ರೆ ಅದು ಮತ್ತೆ ಕಪ್ಪಾಗ್ಬಿಡುತ್ತೆ.
ಹ್ಮ್ ಹ್ಮ್.
ಹಾ.
ಅದು ಬೆಂಕಿ ರೋಗ ಅಂತೂ ಯಾವುದೇ ಕಾರಣಕ್ಕೂ ಅವಾಯ್ಡ್ ಮಾಡ್ಬೋದು ಅದರಲ್ಲಿ.
ಬರಲ್ಲ.
ಹ್ಮ್ ನಮ್ಮಲ್ಲೇ ಸಾಕಷ್ಟಿದೆ.
ಹ್ಮ್. ಹ್ಮ್.
ಸ್ವಲ್ಪ ಯೋಚನೆ ಮಾಡೋಕ್ಕೆ ನಮ್ಮ ತಲೆಗೆ ಒಂದು ಸ್ವಲ್ಪ ಕೆಲಸ ಕೊಡಬೇಕು.
ಹ್ಮ್ ಹ್ಮ್.
ಇಲ್ಲಿ ಬಂತು ಒಂದೆಟ್ಟಿಗೆ ಕಿತ್ಕೊಂಡು ಓಡೋಗೋಣ, ಅದೇ ಅದು ಕೇಳೋಣ ಇದು ಕೇಳೋಣ, ಕೊನೆಗೆ ಯಾವ್ದು ಕೇಳಿದ್ರು ಫೈಲೇ ಅದು.
ಹಾ. ಹೌದು ಹೌದು.
ಅದ್ರ ಬದಲು ತನ್ನಿಂದ ಈಗ ನಮಗೆ ಉಪಕಾರ ಮಾಡೋಂಥ ಜೀವಿಗಳೆಷ್ಟಿದೆ, ತೊಂಬತ್ತೆಂಟು ಪರ್ಸೆಂಟ್ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ ಸರ್.
ಹಾ.
ನಾವು ಎರಡು ಪರ್ಸೆಂಟ್ ಸಾಯಿಸೋಕ್ಕೆ ತೊಂಬತ್ತೆಂಟು ಜನನ ಸಾಯಿಸ್ತಾ ಇದ್ದೀವಿ.
ಹೌದು ಹೌದು.
ಅದನ್ನ ನಾವು ತಪ್ಪನ್ನ ಆ ತಪ್ಪನ್ನ ಮನವರಿಕೆ ಮಾಡ್ಕೊಂಬಿಟ್ರೆ ಸರಿ ಆಗುತ್ತೆ ಸರ್.
ಹ್ಮ್.
ಯಾಕೆಂದ್ರೆ ಕಳೆದ ಬಾರಿ ನಾನು ಶುಂಠಿ ಹಾಕಿದ ಜಾಗದಲ್ಲೇನೆ ಸರ್ ಎಲೆಕೋಸು ಹಾಕಿದ್ದೆ ಅದೇ ಬೆಡ್ಡಲ್ಲಿ, ಮತ್ತೆ ಒಂದ್ ಲೈನ್ಗೆ ಹೂಕೋಸು ಹಾಕಿದ್ದೆ, ಮತ್ತೆ ಆ ಎಲೆಕೋಸು ಮಧ್ಯದಲ್ಲಿ ಟೊಮೊಟೊ ಬೆಳೆದಿದ್ದೆ.
ಹಾ. ಹ್ಮ್. ಹ್ಮ್.
ಯಾಕೆಂದ್ರೆ ಬೆಳೀತಾ ಬೆಳೀತಾ ಎಷ್ಟು ಅನುಭವ ಆಗುತ್ತೆ ಅನ್ನೋದಕ್ಕೆ ನನ್ನ ಎಲೆಕೋಸು ಮತ್ತು ಹೂಕೋಸಿಗೆ ಒಂದೇ ಒಂದು ಹುಳ ಇಲ್ಲ ಸರ್.
ಹಾ.
ಒಂದೇ ಒಂದು ಎಲೆಕೋಸನ್ನ ತಿಂದಿರ್ಲಿಲ್ಲ ಸರ್, ಹಿಂಗ ಮುಟ್ಟಿರ್ಲಿಲ್ಲ.
ಹಾ ಹಾ.
ಕಾರಣ ಏನು ಅಂತ ಆಮೇಲೆ ನಾವು ಯೋಚನೆ ಮಾಡ್ತಾ ಬಂದ್ರೆ ಅಲ್ಲಿ ಜೇಡ ಇದೆ ನೋಡಿ ಸರ್, ಅದು ಕ್ಲೀನಾಗಿ ಕಟ್ಕೊಂಬಿಡೋದು, ಚಿಟ್ಟೆ ಒಳಗಡೆ ಹೋಗಿ ಅದು ಮೊಟ್ಟೆ ಇಡಕ್ಕೆ ಬಿಟ್ಟಿಲ್ಲ.
ಹ್ಮ್. ಹಾ. ಮೊಟ್ಟೆ. ಓ ಹೋ ಹೋ. ಹಾ.
ಹೋದ್ಸತಿ ಆದಂತ ಅನುಭವ ಇದು.
ಹಾ.
ಏಕೆಂದ್ರೆ ಕಲಿಯೋದು ಪ್ರಾಕ್ಟೀಸು ಯಾವತ್ತು ದಿನ ಬತ್ತಿದ್ರು ಪ್ರಾಕ್ಟೀಸ್ ಮಾಡಬೇಕು ಸರ್ ನಾವು.
ಮತ್ತೆ. ಹಾ ಹಾ.
ನನಗಂತೂ ಬಹಳ ಖುಷಿ ಆಯ್ತು ಹೋದ್ ಸರಿ ಆ ಥರ ಬೆಡ್ ಸಿಸ್ಟಮಲ್ಲಿ ಆ ಥರ ಎಲ್ಲ ಬೆಳೆ ಮಾಡಿದ್ನಲ್ಲ ಸರ್, ಅದಂತೂ ನಮಗೆ ಬಹಳ ಇಷ್ಟ ಆಯಿತು.
ಹಾ. ಹಾ.
ಅದು ತುಂಬ ಒಳ್ಳೆಯದು ಸರ್.
ಹ್ಮ್.
ಮಿಶ್ರ ಬೆಳೆಗಳನ್ನ ಮಾಡಿದಾಗ ಅದೇ ಲೈನಲ್ಲಿ ಟೊಮೊಟೊನೂ ಹಾಕಿದೆ, ಹುಳಿ ಟೊಮೊಟೊ.
ಓ ಹೋ.
ಹ್ಞೂ, ಅದಕ್ಕೂ ಯಾವುದು ಹುಳಗಳಿಲ್ಲ ಏನಿಲ್ಲ.
ಹಾ.
ಅಂದರೆ ನಾವು ಎರಡು ಮೂರು ಕ್ರಾಪ್ ಹಾಕಿದಾಗ ಏನಾಗುತ್ತೆ, ಯಾವ್ದಾದ್ರು ಒಂದು ಕ್ರಾಪಲ್ಲಿ ಬರುತ್ತೆ, ಬಂದಾಗ ಅಲ್ಲಿ ತಿನ್ನಕ್ಕಾದ್ರೆ ತಿನ್ನುತ್ತೆ, ಇಲ್ಲಾಂದ್ರೆ ನಾವೇನಾದ್ರು ಈ ಸಿಂಪಡಣೆ ಮಾಡೋ ಅಂಥದ್ದು ಯಾವ್ದಾದ್ರು ಗಂಜಿಲ ಇರ್ಬೋದು ಅಥವಾ ಜೀವಾಮೃತ ಇರ್ಬೋದು, ಯಾವ್ದ್ರಲ್ಲಾದ್ರು ಸಿಕ್ಕಿ ಅದು ಸತ್ತೋಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಮತ್ತೆ ನಾವು ಏಳು ದಿವಸದೊಳಗಡೆ ಈ ಮಜ್ಜಿಗೆಗಳನ್ನೆಲ್ಲ ಹೊಡೆಯೋಂಥ ಅಭ್ಯಾಸ ಇಟ್ಕೊಬಿಟ್ರೆ ಅದು ಮೊಟ್ಟೆನೇ ಡ್ಯಾಮೇಜ್ ಮಾಡಿ ತಿನ್ನುತ್ತೆ ಸರ್.
ಹಾ.
ಅದು ಮಜ್ಜಿಗೆ, ನಮ್ಮ ಹುಳಿ ಮಜ್ಜಿಗೆ ಇದೆಯಲ್ಲ, ಅಲ್ಲಿ ಯಾವುದು ಬ್ಯಾಕ್ಟೀರಿಯಾ ಆಗಕ್ಕೆ ಬಿಡಲ್ಲ.
ಹಾ ಹಾ. ಹಾ. ಹಾ ಹಾ.
ಅದು ಹುಳ ಆಗಕ್ಕೆ ಏಳು ದಿವಸ ಬೇಕು. ಅಷ್ಟರೊಳಗಡೆ ನಾವು ಮಾಡ್ತಾ ಇದ್ರೆ ಅದು ತಿನ್ಕೊಳ್ಳುತ್ತೆ, ಮೊಟ್ಟೆನೇ ತಿನ್ಕೊಳ್ಳುತ್ತೆ ಸರ್.
ಹ್ಮ್. ತಿನ್ಕೊಳ್ಳುತ್ತೆ.
ಹಂಗಾಗಿ ನಮಗೆ ಆ ಸಮಸ್ಯೆಗಳಿಲ್ಲ ಸರ್ ಇದುವರೆಗೂ.
ಹಾ ಹಾ.
ಹ್ಮ್ ಹ್ಮ್
ಶುಂಠಿಯ ಮತ್ತೊಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ ಕಳೆ.
ಹ್ಮ್ ಬರೀ ಕೈಲೇ ಕಿತ್ತಾಕ್ತೀವಿ ಸರ್.
ಹಾ, ಕಳೆಯನ್ನ ಹೆಂಗೆ ನಿರ್ವಹಣೆ? ಹಾ ಹಾ.
ಕಳೆ ಕೀಳೋದ್ರಲ್ಲಿ ನಾವೇ ಕಿತ್ತಾಕ್ತೀನಿ.
ಹಾ.
ಯಾಕೆಂದ್ರೆ ನಾನು ಎಷ್ಟು ಮಾಡೋಕ್ಕಾಗತ್ತೆ ಅದು ಒಂದು ಹತ್ತರಿಂದ ಹದಿನೈದು ಕುಂಟೆ ಮಾಡ್ಕೋತೀನಿ ಅಷ್ಟೇ, ಜಾಸ್ತಿ ಮಾಡ್ಕೊಳ್ಳಲ್ಲ.
ಹಾ. ಹ್ಮ್ ಹ್ಮ್.
ನನಗೆ ಎಷ್ಟು ಕೆಲಸ ಮಾಡೋಕ್ಕಾಗತ್ತೆ ಅಷ್ಟೇ. ಈಗಲೂ ಅಷ್ಟೇ ಒಂದು ಎಂಟು ಮಡಿ ಹಾಕ್ಕೊಂಡಿದ್ದೀನಿ, ಬರ್ಬೋದು ಒಂದು ಹತ್ತು ಹನ್ನೆರಡು ಕುಂಟೆ ಬರ್ಬೋದು.
ಹಾ. ಹಾ.
ಅದನ್ನು ನಾನೇ ಮ್ಯಾನೇಜ್ ಮಾಡ್ಕೋತೀನಿ ಸರ್.
ಹಾ ಹಾ.
ಬೇರೆ ಕಳೆ ಗಿಳೆ ಎಲ್ಲದು ನಂದೇ. ನಮ್ಮ
ಒಂದ್ ಸ್ವಲ್ಪ ಈ ಅಂತರ ಬೆಳೆ ಹಾಕೊಳ್ಳೋದ್ರಿಂದಲೂ ಕೂಡ ಕಳೆ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅನ್ಸುತ್ತೆ.
ಹಾಂ, ಮತ್ತೆ ನಾವು ಅಂತರ ಬೆಳೆಯಲ್ಲಿ ಹಣ ಬರ್ತಾ ಇರುತ್ತಲ್ಲ ಸರ್, ಹೆಚ್ಚಿಗೆ ಕಾಳಜಿ ಇರುತ್ತೆ.
ಹೌದು. ಹಾ ಹಾ ಹಾ.
ಈಗ ಒಂದೇ ಬೆಳೆ ಹಾಕಿದ್ರೆ ಅದನ್ನೇ ನೋಡ್ಕೊಂಡಿರ್ಬೇಕು.
ಮತ್ತೆ ವರ್ಷದವರೆಗೂ ಕಾಯ್ಬೇಕಾ, ಹತ್ತು ತಿಂಗಳವರೆಗೂ ಕಾಯ್ಬೇಕಾಗತ್ತೆ.
ಹೌದು, ಶುಂಠಿನೇ ಕಾಯ್ಕೊಂಡು ಕುಂತ್ಕೊಂಡ್ರೆ ಹಂಗಾಗತ್ತೆ.
ಹ್ಮ್.
ಈಗ ನಂದು ಅದು ಈಗ ಹೇಳಿದ್ನಲ್ಲ, ಬೀನ್ಸ್ ಐತೆ ಅದ್ರೊಳಗೆ, ಈಗ ಬೀನ್ಸ್ ಅಲ್ಲೇ ಸ್ಟಾರ್ಟ್ ಆಗಿದೆ ಚೆಟ್ಟು.
ಹಾ.
ನೆಕ್ಸ್ಟ್ ಏನಾಗುತ್ತೆ, ಆಗ್ಲಿ ಗಿಡ ಬೆಳೆಯೋಕೆ ಶುರು ಆಗುತ್ತೆ.
ಹಾ.
ಈಗ ಅಲ್ಲೇ ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ವೀಟ್ ಕಾರ್ನ್ ಹಾಕಿದ್ದೀನಿ, ನನ್ನ ಅಂಗಡಿಲಿ ಹೋಗುತ್ತೆ, ಚೆನ್ನಾಗಿ ಹೋಗುತ್ತೆ.
ಹಾ. ಹಾ ಹಾ.
ಅದು ತುಂಬ ಚೆನ್ನಾಗಿ ಬಂದಿತ್ತು. ಹೋದ್ ಸರಿ ಒಂದು ನಾನ್ನೂರೈವತ್ತು ಗ್ರಾಮ್ ಐನೂರು ಗ್ರಾಮ್ ತನಕ ಬಂತು ಸರ್ ಒಂದೊಂದು ತೆನೆ.
ಓಹೋ! ಒಂದೊಂದ್ ತೆನೆ. ಹಾ.
ನಮ್ಮ ದೇವನಹಳ್ಳಿಯವರು ಸ್ನೇಹಿತರು, ಅವರು ರಾಸಾಯನಿಕ ಮಾಡೋರು, ಅವರೇ ಕಳ್ಸ್ಕೊಟ್ಟಿದ್ರು, ನೀವು ಇದನ್ನ ಬೆಳೀರಿ ಒಂದ್ಸರಿ ಅಂತ.
ಹಾ. ಹಾ. ಹಾ, ಹಾ.
ತುಂಬ ಇಷ್ಟಪಟ್ಟು ಇವತ್ತು ಜನ ಕೇಳ್ತಾ ಇರ್ತಾರೆ, ಆಗಲೇ ಒಂದು ವರ್ಷ ಆಗಿದೆ ನಾನು ಬೆಳೆದು, ಅಂಗಡಿಗೆ ಬಂದು ಸ್ವೀಟ್ ಕಾರ್ನ್ ಇದೆಯಾ ಅಂತ.
ಹಾ.
ಅಂದರೆ ನಾವು ಸಾವಯವದಲ್ಲಿ ಬೆಳೆಯೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸರ್, ಅದ್ಭುತವಾಗಿರುತ್ತೆ ಸರ್ ತಿನ್ನಕ್ಕಂತೂ.
ಹಾ. ಹ್ಮ್. ಹಾ, ಹಾ. ಹಾ, ಹಾ.
ಹಾಗಾಗಿ ಜನನೂ ಇಷ್ಟಪಡ್ತಾರೆ, ಒಳ್ಳೆ ಪದಾರ್ಥನೂ ಆಗುತ್ತೆ ಸರ್.